ಡಕೋಟಾ ಸರ್ಕಾರಿ ಬಸ್ಗೆ ಹೈರಾಣಾದ ವಿದ್ಯಾರ್ಥಿಗಳು, ಗಮನಹರಿಸದ ಶಾಸಕರು. ಹೌದು ಪ್ರಿಯ ವೀಕ್ಷಕರೇ, ಲಿಂಗಸೂರು ತಾಲೂಕಿನಲ್ಲಿ ಹೆಚ್ಚಾಗಿದ ಡಕೋಟಾ ಸರ್ಕಾರಿ ಬಸ್ಗಳು ಇವು ಇರೋದ್ರಿಂದ ದಿನನಿತ್ಯ ವಿದ್ಯಾರ್ಥಿಗಳಿಗೂ ಹಾಗೂ ಪ್ರಯಾಣಿಕರಿಗೂ ನರಕ ಯಾತನೆ ಅನುಭವಿಸುವ ಸ್ಥಿತಿ ಉಂಟಾಗಿದೆ. ಲಿಂಗಸೂರು ಹಟ್ಟಿಗೆ ಹೊರಟಂತ ಬಸ್ಸು ರಸ್ತೆ ಮಧ್ಯದಲ್ಲಿ ಕೆಟ್ಟು ನಿಂತು ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರು ಗಂಟೆಗಟ್ಟಲೆ ರಸ್ತೆಯ ಮೇಲೆ ಕಾಯುತ್ತಿರುವ ದೃಶ್ಯ ಕಂಡುಬಂತು. ಚಾಲಕರಿಗೆ ವಿಚಾರಿಸಿದಾಗ ಬಸ್ಸಿನಲ್ಲಿ ಪವರ್ ಸಪ್ಲೈ ಆಗದ ಕಾರಣ ಬಸ್ ಚಾಲು ಆಗ್ತಾ ಇಲ್ಲ. ಈಗಾಗಲೇ ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ಗೆ ತಿಳಿಸಲಾಗಿದೆ. ಅವರು ಡಿಪೋದಲ್ಲಿ ಯಾವುದೇ ರೀತಿಯ ಬಸ್ ಇಲ್ಲದ ಕಾರಣ ಬೇರೆ ಬಸ್ಸಿನ ವ್ಯವಸ್ಥೆ ಮಾಡಲು ತಡವಾಗುತ್ತದೆ ಎಂದು ಹೇಳಿದರು ಎನ್ನಲಾಗಿದೆ. ದಿನನಿತ್ಯ ಲಿಂಗಸೂರು ತಾಲೂಕಿನಲ್ಲಿ ಇಂಥ ಡಕೋಟಾ ಸರ್ಕಾರಿ ಬಸ್ಗಳು ಇರೋದ್ರಿಂದ ಸರಿಯಾದ ಸಮಯಕ್ಕೆ ವಿದ್ಯಾರ್ಥಿಗಳು ಹಾಗೂ ಪ್ರಯಾಣಿಕರಿಗೂ ಊರು ತಲುಪುತ್ತೇವೆ ಎಂಬುವ ಭರವಸೆ ಇಲ್ಲದಂತಾಗಿದೆ. ಯಾವ ಸಮಯದಲ್ಲಾದರೂ ಅಥವಾ ಯಾವ ಕ್ಷಣದಲ್ಲಾದರೂ ಬಸ್ ಕೆಟ್ಟು ನಿಲ್ಲುವ ಪರಿಸ್ಥಿತಿ ಉಂಟಾದರೂ ಇಲ್ಲಿಯ ಶಾಸಕರಾಗಲಿ ಅಥವಾ ಡಿಪೋ ಮ್ಯಾನೇಜರ್ ಆಗಲಿ ಸಾರಿಗೆ ಸಚಿವರ ಗಮನಕ್ಕೆ ತಂದು ಬೇರೆ ಬಸ್ ವ್ಯವಸ್ಥೆ ಕಲ್ಪಿಸಲು ವಿಫಲರಾಗಿದ್ದಾರೆ ಎನ್ನಲಾಗ್ತಾ ಇದೆ.